ಇವತ್ತು ನಿನ್ನೆ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಇವತ್ತು ಒಂದಿನ ಲೇಟಾಗಿ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ. ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಭಾಳ ತುಂಬ ಸರಳತೆಯಿಂದ ಮತ್ತು ಕಾರ್ಮಿಕರ ಹೋರಾಟದಿಂದ ಬಂದಂಥವರು, ಮುತ್ಸದ್ದಿಗಳು, ಆಮೇಲೆ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಅದನ್ನು ನಾವು ಒಂದು ಲೈಂಗಿಕ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಒಂದು ಬಾಂಡ್ ವಿತರಣೆ ಮಾಡೋ, ಇನ್ಶೂರೆನ್ಸ್ ಬಾಂಡ್ ವಿತರಣೆ ಮಾಡೋಂಥ ಕಾರ್ಯಕ್ರಮ ರೀತಿ ಇಟ್ಕೊಂಡಿದ್ದು ಅದು ತುಂಬ ಯಶಸ್ವಿಯಾಗಿ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಒಂದು ಐವತ್ತು ಜನಕ್ಕೆ ನಿನ್ನೆ ತೀರ್ಮಾನ ಮಾಡಿದಂಥ ಕಾರ್ಯಕ್ರಮ ಇದು. ಇದೇನಾದ್ರು ಒಂದು ವಾರದಿಂದ ಪ್ರಿಫರೆನ್ಸ್ ಮಾಡಿದರೆ ಒಂದು ಅರ್ಥಪೂರ್ಣವಾಗಿ ಇನ್ನೂ ಹೆಚ್ಚಿನ ರೀತಿ ಕೊಡ್ಬೋದಾಗಿತ್ತು. ಆಗ ನಿನ್ನೆ ತೀರ್ಮಾನ ಮಾಡಿ ಇವತ್ತು ಮಾಡಿರೋದ್ರಿಂದ ಒಂದು ಐವತ್ತು ಜನಕ್ಕೆ ಅಂತ ಹೇಳಿದ್ದೀವಿ. ಮತ್ತು ಅವ್ರಿಗೆ ಇನ್ನೂ ಐವತ್ತಿಲ್ಲ ನೂರು ಜನ ಕೊಡಿ, ಎಷ್ಟೋ ಜನ ನೀವು ಕೊಡ್ತೀರ, ಅದಕ್ಕೆ ನಾವೆಲ್ಲ ಸಹಕಾರ ಮಾಡಿ ಅವ್ರಿಗೆ ಇನ್ಶೂರೆನ್ಸ್ ಬಾಂಡ್ ಕೊಡಲಿಕ್ಕೆ ನಾವೆಲ್ಲ ರೆಡಿ ಇದ್ದೀವಿ ಅಂತ ಹೇಳಿದ್ವಿ. ಹಾಗೆ ಕೆಲವು ಸಹಕಾರಿಗಳು ಒಂದಷ್ಟು ಯಾರ್ಯಾರು ಏನೇನು ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರು ಏನೇನು ಕೊಡ್ತಾರೆ ಎಲ್ಲ ಜೋಡಿಸಿ ನಾವು ಇನ್ನೊಂದಷ್ಟು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಹಾಕಿ ಆ ಮಗೆ ಈಗ ಅವ್ರಿಗೆ ಏನಾಗಿದೆ ಅಂದರೆ ಈ ಕಡೆ ಜೆಂಟ್ಸು ಅಲ್ಲ, ಈ ಕಡೆ ಲೇಡೀಸು ಅಲ್ಲ ಅನ್ನೋ ಥರ ಮಧ್ಯ ಇರೋಂಥ ವರ್ಗದವ್ರಿಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ, ಪ್ರಚಾರ ಸಮಿತಿ ಪರವಾಗಿ ಅವ್ರ ಸಹಾಯಕ್ಕೆ ನಿಂತ್ಕೊಂಡ್ರೆ ಅದು ಈ ಸಮಾಜಕ್ಕೆ ಒಂದು ಮಾದರಿ ಆಗುತ್ತೆ ಅಂತೇಳಿ ಇವತ್ತು ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮಕ್ಕೆ ತಾವು ಅವರ ತಾವುಗಳೆಲ್ಲ ಬಂದು ಐವತ್ತು ಜನನ ಅವ್ರ ಹೆಸರು ನೋಂದಣಿ ಮಾಡಿಸಿದ್ದಾರೆ. ಇವತ್ತು ಐದು ಜನಕ್ಕೆ ಅಧಿಕೃತವಾಗಿ ಬಾಂಡ್ ವಿತರಣೆ ಮಾಡಿದ್ದೀವಿ. ಇನ್ನು ಉಳಿದಿರೋಂಥವ್ರು ಯಾರ್ಯಾರು ಇದ್ದಾರೆ ಅವ್ರಿಗೆ ನೇಮ್ ಅವರ ನೇಮ್ ಎಲ್ಲ ತಗೊಂಡು ಇನ್ನು ಒಂದು ಟೂ ಡೇಸಲ್ಲಿ ಅವ್ರಿಗೆ ಬಾಂಡ್ ಕೊಡೋಂಥ ಕೆಲಸನ ಮಾಡ್ತೀವಿ. ಹೆಚ್ಚಿನ ರೀತಿ ಇನ್ನು ಎಷ್ಟೇ ಕೊಟ್ಟರು ಸುಧಾ ಮಾಡಿಕೊಡ್ತೀವಿ ಅಂತ ಸುಧಾ ಹೇಳಿದ್ವಿ. ಅದಕ್ಕೆ ನಾವು ಪ್ರಚಾರ ಸಮಿತಿ ನಾವು ಬದ್ಧ ಇದ್ದೀವಿ ಸರ್.
ಸರ್, ಸುಮಾರು ಎಷ್ಟು ಮೊತ್ತ ಅವರಿಗೆ ದೊರಕ್ಬೋದು ಇನ್ಸೂರೆನ್ಸ್?
ಸರ್, ಇವಾಗ ಇವಾಗ ನಾವು ಒಂದು ವರ್ಷಕ್ಕೆ ಅವ್ರಿಗೆ ಬಾಂಡ್ ವಿತರಣೆ ಮಾಡ್ತಿರೋರು. ಅವ್ರಿಗೆ ಆಕ್ಸಿಡೆಂಟ್ ಬೆನಿಫಿಟ್ ಮಾತ್ರ ಇರೋದು. ಒಂದು ವ್ಯಕ್ತಿಗೆ ಇನ್ನೂರ ಅರವತ್ತು ರೂಪಾಯಿ ಬೀಳುತ್ತೆ ಒಂದು ವರ್ಷಕ್ಕೆ. ಅದು ಸುಮಾರು ಈಗ ನಾವು ಒಂದು ಇಪ್ಪತ್ತು ಸಾವಿರ ಅಮೌಂಟ್ನ ಕಟ್ಟಿ ನೆನ್ನೆ ನಾನು ಎಷ್ಟು ಬರ್ತಾರೆ ಅವರೆಲ್ಲ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಅವರು ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಕೋಬೇಕಾಗುತ್ತೆ. ಅವ್ರಿಗೇನಾಗುತ್ತೆ, ಆಕ್ಸಿಡೆಂಟ್ ಬೆನಿಫಿಟ್ ಅಂದರೆ ಎಲ್ಲ ರೋಡಲ್ಲಿ ಹೋಗ್ತಾ ಇರ್ತಾರೆ, ಒಬ್ರಿಗೆ ಯಾವುದೋ ಗಾಡೀಲಿ ಗುದ್ದಿ ಕೈ ಕಾಯಿ ಏಟಾಗಿ ಏನೇ ಆದರೂ ಸಹ ಹಾಸ್ಪಿಟ್ಲೈಸ್ ಆದರೆ ಅವ್ರಿಗೆ ಹಾಸ್ಪಿಟ್ಲೈಸ್ ಆದಮೇಲೆ ಹಣನ ಅವರೇ ಕಟ್ಟಬೇಕು ಹಾಸ್ಪಿಟ್ಲ್.